ನಮಸ್ಕಾರ ಫ್ರೆಂಡ್ಸ್, ಬನ್ನಿ ನುಗ್ಗೆ ಸೊಪ್ಪನ್ನು ಹೇಗೆ ಮಾಡಬೇಕೆಂದು ತಿಳಿಸ್ಕೊಡ್ತೀವಿ. ಒಂದು ಡಬ್ರಿ ಒಳಗೆ ನೀರು ಹಾಕಿ ಕುದಿಯಲಿಕ್ಕಿಡಿ. ಇವಾಗ ಒಂದು ಕಪ್ಪಷ್ಟು ತೊಗರಿಬೇಳೆ ಹಾಕಿ, ಒಂದು ಕಪ್ಪಷ್ಟು ಹೆಸರು ಕಾಳು ಹಾಕಿ. ಇವಾಗ ಸ್ವಲ್ಪ ಹೊತ್ತು ಕುದಿಬೇಕದು. ಮತ್ತು ಒಂದು ಸ್ಪೂನಷ್ಟು ಅರಿಶಿನ ಹಾಕಿ. ಇವಾಗ ಚೆಕ್ ಮಾಡಿ ಆಗಿದೆನಾ ಇಲ್ಲ ಅಂತ. ಆಗಿದೆ ಫ್ರೆಂಡ್ಸ್. ಇವಾಗ ನುಗ್ಗೆ ಸೊಪ್ಪನ್ನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನು ತೆಗೆದ್ಬಿಟ್ಟು ಡಬ್ರಿಲಿ ಹಾಕಿ ಇವಾಗ ಕಲಸಿ ಫ್ರೆಂಡ್ಸ್. ಅದು ಚೆನ್ನಾಗಿ ಕಲಿಸ್ಬೇಕು. ಒಂದು ಫೈವ್ ಮಿನಿಟ್ಸ್ ಬಿಡಿ. ಇವಾಗ ಇವಾಗ ಅದು ನೀರನ್ನು ಸಪ್ರೇಟ್ ಮಾಡಿ. ಇವಾಗ ಒಂದು ಡಬ್ರಿ ಒಳಗೆ ಐದು ಸ್ಪೂನಷ್ಟು ವೆಜಿಟೇಬಲ್ ಆಯಿಲ್ ಹಾಕಬೇಕು. ಇವಾಗ ಫ್ರೆಂಡ್ಸ್ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ. ಇವಾಗ ಮೆಣಸಿನ್ಕಾಯಿ ಹಾಕಿ, ಮತ್ತು ಕರಿಬೇವು ಮತ್ತು ಆನಿಯನ್ ಹಾಕಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಅರಿಶಿನ ಹಾಕಿ ಇವಾಗ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಮತ್ತು ಇವಾಗ ನುಗ್ಗೆ ಸೊಪ್ಪನ್ನು ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸತ ಟ್ರೈ ಮಾಡಿ ನಿಮ್ಮ ಮನೆಯೊಳಗೂ. ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಒಂದು ಸತ ಟ್ರೈ ಮಾಡಿ. Thank you friends.